ಇವತ್ತು ನಾವು ಅಡಿಗೆಯ ಬದಲು ಒಂದು ಟ್ರಿಪ್ಪಿನ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇವೆ. ನಾವು ಬೆಳ್ಳಂಬೆಳಿಗ್ಗೆ ಉಜಿರೆಯಿಂದ ಧರ್ಮಸ್ಥಳ ಹತ್ರದಿಂದ ಹೊರಟು ನೋಡಿ, on the way full video ಇದೆ. ಅವಾಗ ಅವಾಗ ನಾನು ಅಲ್ಲಿ ಎಲ್ಲಿ ಎಲ್ಲಿಗೆ ತಲುಪಿದೆವು ಅಂತ ಹೇಳಿಕೊಂಡು ವಿಡಿಯೋದ ಬಗ್ಗೆ ಹೇಳ್ತಾ ಇರ್ತೇನೆ. ಇದು ಉಜಿರೆಯಿಂದ ಹೊರಟ ವಿಡಿಯೋ. ಇದು ಬೆಳಿಗ್ಗೆ ಮುಂಜಾವಿನ ಮಂಜಿನಲ್ಲಿ ಆ ಸೊಬಗನ್ನು ಸವಿತಾ ಹೊರಟೆವು ಮನೆಯಿಂದ. ಫುಲ್ ಇಬ್ಬನಿ ಇತ್ತು ಬೆಳಿಗ್ಗೆ. ಅಲ್ಲಿಂದ ನಂತರ ಆನ್ the way to ನಾರಾವಿಯಾಗಿ ಬಜಗೋಳಿ, ಕಾರ್ಕಳ. ಭತ್ತದ ಗದ್ದೆಗಳು, ಹಾಗೆ ನದಿಗಳು, ಬೀಚ್ಗಳು, ಅದನ್ನೆಲ್ಲ ಒಂದೊಂದಾಗಿ ತೋರಿಸ್ತಾ ಹೋಗ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಕೊಂಡು ವ್ಯೂ ನೋಡಲಿಕ್ಕೆ ಖುಷಿ ಆಗ್ತದೆ. ಅಲ್ಲಿಂದ ನಂತರ ನಾವು ಆಲ್ಮೋಸ್ಟು ಪೇತ್ರಿ ಹತ್ರ ಕಾಫಿ ಕುಡಿಯಲಿಕ್ಕೆ ನಿಲ್ಲಿಸಿದೆವು ಒಂದು ಕಡೆ. ಎಲ್ಲಿ ನೋಡಿ, ಅಲ್ಲಿ ನಾವು ನಿಲ್ಲಿಸಿದಲ್ಲಿ ಪಕ್ಕದಲ್ಲಿ ಒಂದು ನದಿ ಇತ್ತು. ಏನೋ ಹೆಸರು ಮರ್ತೋಯ್ತು ನನಗೆ, ಸೌಪರ್ಣಿಕಾ ಅಂತ ಏನೋ ಓದಿದಾಗ ಇತ್ತು. ಚೆನ್ನಾಗಿತ್ತು ವ್ಯೂ. ಪ್ರಕೃತಿ ಸೌಂದರ್ಯವನ್ನು ನೋಡೋದೇ ಒಂದು ಖುಷಿ. ಹಾಗೆ ನೋಡ್ತಾ ನೋಡ್ತಾ ಹೋಗಿ ನೆಕ್ಸ್ಟ್ ಒಂದೊಂದೇ ನದಿಗಳು, ಹೆಸರುಗಳೆಲ್ಲ ನೆನಪಿಲ್ಲ ನನಗೆ ದಾರಿಯಲ್ಲಿ. ನೆಕ್ಸ್ಟ್ ನಾವು ತಲುಪಿದ್ದು ಮುರುಡೇಶ್ವರ ಬೀಚಿಗೆ. ಮುರುಡೇಶ್ವರ ಬೀಚಲ್ಲಿ ಒಂದು ಅರ್ಧ ಗಂಟೆ ಬೀಚಲ್ಲಿ ಕೂತು ಬೆಳಗಿನ ಸೌಂದರ್ಯವನ್ನು ವೀಕ್ಷಿಸಿ ಅಲ್ಲಿಂದ ಮುಂದುವರಿಯಿತು ನಮ್ಮ ಪ್ರಯಾಣ. ಇದು ಹೋಗುವಾಗ ದಾರಿಯಲ್ಲೆಲ್ಲ ಸಿಕ್ಕಿದ ದೊಡ್ಡ ದೊಡ್ಡ ಹೊಳೆಗಳ ವಿಡಿಯೋವನ್ನು ಹಾಗೆ ಹಾಕ್ತಾ ಇದ್ದೇನೆ ನಾನು. ಇದರಲ್ಲಿ ಎಡಿಟಿಂಗ್ ಏನಿಲ್ಲ, ಹಾಗೆ ನಾನು ಹೇಗೆ ವಿಡಿಯೋ ಮಾಡಿದೆ ಅದನ್ನು ನ್ಯಾಚುರಲ್ ಆಗಿ ಹಾಕ್ತಾ ಇದ್ದೇನೆ.
ನೆಕ್ಸ್ಟ್ ಬೀಚ್ ಮುರುಡೇಶ್ವರ ತಲುಪಿದೆವು. ಮುರುಡೇಶ್ವರದ ಒಂದು ಸೌಂದರ್ಯದ ಸೊಬಗೇ ಬೇರೆ. ಅದನ್ನು ನೋಡಲಿಕ್ಕೆ ನಮಗೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಅದು. ಸುಮ್ಮನೆ ನೋಡ್ತಾ ಹೋಗಿ. ನಾನಿಲ್ಲಿ ಹೆಚ್ಚಿನ ವಿವರಣೆಯನ್ನು ಕೊಡಲಿಕ್ಕೆ ಏನಿಲ್ಲ, ಅದರಲ್ಲಿ ಯಾವ ಯಾವ ಬೀಚ್ ಅಂತೇಳಿ ಮಾತ್ರ ಹೇಳ್ತಾ ಹೋಗ್ತೇನೆ, ಬೇರೆ ಏನೂ ಇಲ್ಲ. ದಿನ ಅಡಿಗೆ ಮಾಡಿ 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 ಬೇಜಾರಾಗಿದೆ ಅಂತ ಹೇಳ್ಕೊಂಡು ಒಂದು ಟ್ರಿಪ್ ಹೋಗುವ ಅಂತೇಳಿ ಹೊರಟದ್ದು. ಹಾಗೆ ಒಂದೊಂದೇ ಪ್ಲೇಸನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಅಪ್ಲೋಡ್ ಮಾಡ್ತೇನೆ. ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಸಹ, ದಾರಿಯಲ್ಲೆಲ್ಲ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತಿಲ್ಲ, ಲೈವ್ ಹೋಗ್ಬೋದಿತ್ತು. ಹೆಚ್ಚಿನ ಕಡೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಹಾಗಾಗಿ ಲೈವ್ ಎಲ್ಲೂ ಹೋಗಲಿಕ್ಕಾಗಲಿಲ್ಲ. ಮುರುಡೇಶ್ವರ ಬೀಚಿನ ಅಂದ ನೋಡಿ. ಪುನಃ ಅಲ್ಲಿ ಒಂದು ಅರ್ಧ ಗಂಟೆ ಕುಳಿತು ನಂತರ ಪುನಃ ನಮ್ಮ ಪ್ರಯಾಣ ಮುಂದುವರಿಸಿದೆವು. ಅಲ್ಲಿಂದ ಅಲ್ಲಿಂದ ನಾವು ಸೀದಾ ತಲುಪಿದ್ದು ಮುರುಡೇಶ್ವರ. ನೆಕ್ಸ್ಟ್ ಸ್ಟಾಪ್ ನಮ್ಮದು ಮುರುಡೇಶ್ವರ ಬೀಚ್ ಆಗಿತ್ತು. ಮುರುಡೇಶ್ವರ ಕೂಡ ಹಾಗೆ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅಲ್ಲಿ ಸಮ್ ಸಮುದ್ರದ ಬದಿಯಲ್ಲಿ ಒಂದು ನೋಡಿ ಕ್ಯಾಂಟೀನ್ ಇದೆ ನೋಡಿ, ಇದು ಮುರುಡೇಶ್ವರ ಬೀಚ್. ಅಲ್ಲಿಂದ ದೊಡ್ಡ ಶಿವನ ಮೂರ್ತಿ. ದೇವಸ್ಥಾನದ ಕನ್ಸ್ಟ್ರಕ್ಷನ್ ಕೆಲಸ ಏನೋ ಆಗ್ತಾ ಇತ್ತು. ಮುರುಡೇಶ್ವರ ಬೀಚಲ್ಲಿ ಕೂಡ ಒಂದು ಅರ್ಧ ಗಂಟೆ ಅಷ್ಟೊತ್ತು ಬೀಚಲ್ಲಿ ಅಲ್ಲಿ ನೋಡಲಿಕ್ಕೂ ಸಹ ಒಂದು ಸ್ವಲ್ಪ ಜಾಗ ಇದೆ, ಹಾಗಾಗಿ ಎಲ್ಲ ಒಂದು ನೋಡ್ತಾ ನೋಡ್ತಾ ಒಂದು ರೌಂಡು ಶಿವನ ಮೂರ್ತಿಗೆ ಒಂದು ರೌಂಡ್ ಹೊಡೆದು ಬರುವಾಗ ಒಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು. ಬಿಸಿಲು ಮಧ್ಯಾಹ್ನದ ಹೊತ್ತು.
ಅಲ್ಲಿಂದ ಪುನಃ ಹೊರಟಾಯಿತು. ಅಲ್ಲಿಂದ ಮುಂದಿನ ಬೀಚು ಗೋಕರ್ಣ. ಓಂ ಬೀಚಿಗೆ ತಲುಪಿದೆವು ಅಲ್ಲಿಂದ. ಅದು ನೀವು ಒಂದು ಕಡೆಯಿಂದ ಒಂದು ಸೈಡಲ್ಲಿ ನಿಂತು ನೋಡಿದರೆ ಓಂ ಬರೆದ ಹಾಗೆ ಕಾಣ್ತದೆ. ಅದಕ್ಕೆ ಅದಕ್ಕೆ ಓಂ ಬೀಚ್ ಅಂತೇಳಿ ಹೆಸರಿಟ್ಟಿದ್ದಾರೆ. ನೋಡಿ, ಈ ವ್ಯೂ ಅಲ್ಲಿ ನೋಡಿ, ಓಂ ಬರೆದ ಹಾಗೆ ಕಾಣ್ತದೆ ನಿಮಗೆ. ನೋಡಿ ಕರೆಕ್ಟಾಗಿ. ಓಂ ಬೀಚಲ್ಲಿ ನಿಮಗೆ ನೀರಿಗೆ ಇಳೀಲಿಕ್ಕೆಲ್ಲ ಬಿಡುವುದಿಲ್ಲ ಅಲ್ಲಿ. ಮತ್ತು ಆಮೇಲೆ ತಿನ್ನಲಿಕ್ಕೆ ಕೂಡ ಅಲ್ಲಿ ಎಂತ ಇಲ್ಲ, ಶ್ಯಾಕ್ಸ್ ಎಲ್ಲ ಏನಿಲ್ಲ ಅಲ್ಲಿ. ಎಲ್ಲ ನಾವು ಹೋಗುವಷ್ಟೊತ್ತಿಗೆಲ್ಲ ಕ್ಲೋಸ್ ಆಗಿತ್ತು. ಸಾಯಂಕಾಲದ ಹೊತ್ತಿಗೆ ಓಪನ್ ಆಗ್ತದೆ ಗೊತ್ತಿಲ್ಲ ನಮಗೆ. ಅಲ್ಲಿಂದ ಮುಂದೆ Kudle beach. Kudle beach enter ಆಗ್ತಾ ಇದ್ದಾಗ ಒಂದು ಸ್ವಲ್ಪ ಗಲೀಜಿತ್ತು ಅಲ್ಲಿ. ಎಲ್ಲ ಜನಗಳೆಲ್ಲ ಬಾಟ್ಲಿ ಕುಡ್ದದ್ದು ಅದು ಇದು, ನೀರಿನ ಬಾಟ್ಲಿಗಳು, ಪ್ಲಾಸ್ಟಿಕ್ ಎಲ್ಲ ಬಿಸಾಡಿದ್ರಲ್ಲಿ. ಬೀಚ್ ಚೆನ್ನಾಗಿದೆ, ಆದರೆ ಜನಗಳಿಗೆ ಯಾಕೆ ಅರ್ಥ ಆಗೋದಿಲ್ಲ ಪರಿಸರವನ್ನು ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳೋದು ನನಗೆ ಗೊತ್ತಾಗಲಿಲ್ಲ. ಇದು ಕುಡ್ಲೆ ಬೀಚ್. ಅಲ್ಲಿಂದ we enter to Gokarna Mahabaleshwar ಟೆಂಪಲ್ಗೆ. ಇದಲ್ಲಿಗೆ ಹೋಗುವ ದಾರಿಯಲ್ಲಿದ್ದ ಅಂಗಡಿಗಳು ಒಂದೊಂದು. ಶಾಪಿಂಗ್ ಮಾಡುವವರಿಗೆ. ನಾವೇನು ಶಾಪಿಂಗ್ ಮಾಡಲಿಲ್ಲ. ಅಲ್ಲಿ ನಂತರ ದೇವಸ್ಥಾನದ ಹತ್ರದ ಬೀಚ್ ಇದು. ಅಲ್ಲಿಗೆ ನಾವು ತಲುಪುವಾಗ ಸಾಯಂಕಾಲ ಆಗಿತ್ತು. ಅಲ್ಲಿಂದ ನಂತರ ನಾವು ಗೋವಾಕ್ಕೆ ಎಂಟರ್ ಆದೆವು. ಇದು ನೋಡಿ, ಟನಲ್ನೊಳಗೆ ರೋಡ್ ಇರೋದು ಇದು. ಚೆನ್ನಾಗಿದೆ ಇದು ನೋಡೋಕ್ಕೂ ಕೂಡ.
ಸೌತ್ ಗೋವಾ ತಲುಪಿದೆವೀಗ. ಇನ್ನು ಮುಂದಿನ ಪ್ರಯಾಣ ನಾಳೆ.